Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗಡಿಬಿಡಿಯಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ವೈನಿ ಹಾಗೆ ದೊಡ್ಡಮ್ಮ ಹೊಲ್ದಾಗ ಹೋಗ್ಯಾರ. ಇವತ್ತು ನಮ್ಮ ಅಣ್ಣನ ಹೊಲದಿಂದ ನಮ್ಮ ಹೊಲಕ್ಕೆ ಹೋಗೋ ಪ್ಲ್ಯಾನ್ ಇದ್ರೆ ಅದ್ರ ಸಲುವಾಗಿ ಸ್ವಲ್ಪ ಕೆಲಸನೂ ಕೂಡ ಜಾಸ್ತಿ ಇತ್ತು. ಆದ್ರೆ ಮತ್ತೊಂದು ಇನ್ನೊಂದು ಕೆಲಸಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಅದ್ರ ಸಲುವಾಗಿ ವಿಡಿಯೋ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಏನು ಮಾಡ್ತೀನೋ ಗೊತ್ತಿಲ್ಲ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ. ತುಂಬಾ ಅರ್ಜೆಂಟ್ ಇದೆ ಕೆಲಸ. ವೈನಿ ಹಾಗೂ ದೊಡ್ಡಮ್ಮ ಹೊಲ್ದಾಗ ಹೋಗಿರೋದ್ರಿಂದ ನಾನು ಒಂದು ಸ್ವಲ್ಪ ನಾಷ್ಟ ಮಾಡ್ಬೇಕಂತ ಅವಲಕ್ಕಿ ಕಳಿಸೀನಿ ರೀ. ಒಂದು ಸ್ವಲ್ಪ ಇದು ಹೋಗೋದ ರೀ ಫ್ರೆಂಡ್ಸ. ಅಂದ್ರೆ ಸಮಯ ಆಗ್ಯದ, ಸಮಯನೂ ಅಂತೀವಿ, ಹಾಗೆ ಸತ್ ಸುದ್ದಿನೂ ಅಂತೀವಿ. ಸತ್ ಸುದ್ದಿ ಬಂದರೆ ಅದ್ರ ಸಲುವಾಗಿ ಆ ಕಡೆ ಹೋಗ್ತಾ ಇದ್ದೀನಿ ನಾನು. ನಮ್ಮ ರಿಲೇಷನ್ದೊಳಗೆ ಒಬ್ಬರು ಮುತ್ತೆ ತೀರ್ಕೊಂಡಾರಿ, ಅದ್ರ ಸಲುವಾಗಿ ಹೋಗ್ತಾ ಇದ್ದೀನಿ. ಅದ್ರ ಸಲ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತಾ ಇದ್ದೀನಿ ನೋಡ್ರಿ. ಅಲ್ಲಿ ಹೋಗಿ ಬಂದ ಕೂಡಲೇ ಮತ್ತೆ ನಮ್ಮ ಅಣ್ಣನ ತೋಟದಿಂದ ನಮ್ಮ ತೋಟಕ್ಕೆ ಹೋಗ್ತೀನಿ ರೀ. ಆವಾಗ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ನೋಡಿರಿ, ಇದೇ ರೀತಿ ಈಗ ಅವಲಕ್ಕಿ ಮಾಡ್ಲಾತೀನಿ ನಾಷ್ಟಕ್ಕಂತೇಳಿ ಒಂದಿಷ್ಟು. ನೋಡ್ರಿ, ಈಗ ಅವಲಕ್ಕಿ ಮಾಡ್ಕೊಂಡಿನಿ ಫ್ರೆಂಡ್ಸ. ಈಗ ನಾಷ್ಟ ಮಾಡಿ ಒಂದು ಸ್ವಲ್ಪ ಹೋಗಿ ಬಂದು ಮತ್ತೆ ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಮಾಡ್ತೀನಿ ರೀ. ಬನ್ನಿ ಫ್ರೆಂಡ್ಸ, ಎಲ್ಲರೂ ನಾಷ್ಟ ಮಾಡಮ್ಮ ಅವಲಕ್ಕಿ. ಬನ್ನಿ ಫ್ರೆಂಡ್ಸ್, ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸತ್ ಸುದ್ದಿಗಂದರೆ ಮಣ್ಣು ಕುಡ್ಲಕ್ಕೆ ಹೋಗಿದ್ದೆ ರೀ ಫ್ರೆಂಡ್ಸ. ಮಾಗಣಗಿರಿ ಒಳಗೆ ನಮ್ಮ ರಿಲೇಷನ್ ಒಳಗೆ ಅಜ್ಜ ತೀರ್ಕೊಂಡಿದ್ರು, ನಮ್ಮ ಮುತ್ತನೇ ಯಾವ್ಯಾವ ಅವ್ರು ತೀರ್ಕೊಂಡಿದ್ರು. ಅದ್ರ ಸಲುವಾಗಿ ಈ ಕಡೆ ನಮ್ಮ ಅಣ್ಣನ ಮನೆಯಿಂದಾನೇ ಮಣ್ಣು ಕೊಟ್ಟು ಬಂದು ಈಗ ಮತ್ತೆ ಹೊಳ್ಳಿ ಬಂದು ಜಳಕ ಅದು ಮುಗಿಸ್ಕೊಂಡು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ರೀ. ಇವತ್ತು ನೋಡಿರಿ, ನಾವು ನಮ್ಮ ತೋಟಕ್ಕೆ ಹೋಗೋ ಪ್ಲ್ಯಾನ್ ಇತ್ತು, ಆದ್ರೆ ಹೋಗ್ತೀವಿ ಇವತ್ತು ಸಾಯಂಕಾಲದೊಳಗೆ ಹೋಗ್ತೀವಿ. ವೈನಿ ಹಾಗೆ ದೊಡ್ಡಮ್ಮ ಈಗ ಹೋಗ್ಲಿಕ್ಕೆ ಬುತ್ತಿ ರೆಡಿ ಮಾಡ್ಲಕತ್ತಾರ ನೋಡಿ ಫ್ರೆಂಡ್ಸ್. ಇಲ್ಲಿ ವೈನಿ ಚಪಾತಿ ಮಾಡ್ಲಕತ್ತಾಳ್ರಿ. ಗ್ಯಾಸ್ನ ತಳ ತೊಗೊಂಡಾಳ, ನಿತ್ಯ ಜಾಸ್ತಿ ಮಾಡೋದಾಗಂಗಿಲ್ಲ ಅಂತೇಳಿ ಜಾಸ್ತಿ ಅದ ರೀ. ಅದ್ರ ಸಲುವಾಗಿ ವೈನಿ ಇಲ್ಲಿ ಕೂತು ಚಪಾತಿ ಮಾಡ್ಲತ್ತಾರ. ಆ ಕಡೆ ಬಾನ ರೆಡಿ ಆಗಿದೆ ರೀ. ನೋಡ್ರಿ, ಇಲ್ಲಿ ಮೂಕಣಿ ಪಲ್ಯ ಬಾನ ರೆಡಿ ಮಾಡಿ ವೈನಿ ಚಪಾತಿ ಮಾಡ್ಲತ್ತಾರ ರೀ. ನಮ್ಮ ದೊಡ್ಡಮ್ಮ ಅಲ್ಲಿ ಹೊರಗಡೆ ಅಂದ್ರೆ ಒಲೆ ಮ್ಯಾಗ ದಪಾಟಿ ಮಾಡ್ಲತ್ತಾರ, ಅದನ್ನು ನಿಮ್ಮ ಜೊತೆ ತೋರಿಸ್ತೀನಿ ರೀ. ಈಗ ಈಗಿನ ನಮ್ಮ ಅಣ್ಣನ ಮಗಳು ಇವತ್ತು ಸ್ಕೂಲಿಗೆ ಹೋತಾಳ್ರಿ ಫ್ರೆಂಡ್ಸ. ಮೋರಟ್ಗಿಗೆ ಮೋರಟ್ಗಿ ಒಳಗೆ ಕಲ್ಪವೃಕ್ಷ ಸ್ಕೂಲ್ನಾಗ ಅದಾಳ್ರಿ. ಇವತ್ತು ಆಕಿಗೂ ಒಯ್ದು ಬಿಟ್ಟು ಬರ್ತಾರೆ. ಟೈಮ್ ನೋಡ್ರಿ, ಈಗ ಮೂರು ಗಂಟೆ ಆಗ್ಯದ. ಆಕಿನ ಈಗ ಊಟದ ಮಾಡಿ ರೆಡಿ ಆಗ್ತಾಳೆ ಹೋಗ್ಲಿಕ್ಕೆ. ಇಲ್ಲಿ ನಮ್ಮ ಅತ್ತೆ ಕೂಡ ಊಟ ಮಾಡ್ಲಕತ್ತಾರೆ. ನಮ್ಮ ಅತ್ತೆ ಹಿಂದಿನ ವಿಡಿಯೋದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ನಲ್ಲ, ಅವರು ಕೂಡ ಅವ್ರ ತೋಟಕ್ಕೆ ಹೋಗ್ತಾರೆ. ಅಂದ್ರೆ ನಮ್ಮದು ದೊಡ್ಡಪ್ಪಂದು ಅಕ್ಕಾರ ಇವರು, ಅವರು ಕೂಡ ಇದೇ ಊರಾಗೆ ತೋಟದಾಗಿರ್ತಾರೆ. ಅವರು ಇವತ್ತು ಅವ್ರ ತೋಟಕ್ಕೆ ಹೋಗೋ ಪ್ಲ್ಯಾನ್ದಾಗ ಅದಾಳ್ರಿ ಅತ್ತೆ ಕೂಡ.
ಈಗ ನೋಡ್ರಿ ಟೈಮ ಮೂರಾಗ್ಯದ, ಊಟ ಮಾಡ್ಲಕತ್ತಾರ ನೋಡ್ರಿ. ಮುಂಜಾನೆ ಜಲ್ದಿನೇ ಎದ್ದು ಇಷ್ಟು ನಿಂಬಿಕೆ ಹರ್ಕೊಂಬಂದು ಈಗ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಯಾರ್ರಿ. ನೋಡ್ರಿ ಇಲ್ಲಿ ನಮ್ಮ ದೊಡ್ಡಮ್ಮ ರೊಟ್ಟಿ ಮಾಡ್ಲತ್ತಾರ, ದಪಾಟಿ ರೊಟ್ಟಿ. ಇವತ್ತು ನಮ್ಮ ಮನೆಗೆ ಹೋಗ್ತೀವಿ ಫ್ರೆಂಡ್ಸ, ನಮಗೆಲ್ಲ ಕಟ್ಲಕ್ಕ ದಪಾಟಿ ರೊಟ್ಟಿನ ಮಾಡ್ಲತ್ತಾರ. ಇದೆಲ್ಲ ಪೂರ್ಣ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಮಾಡಿದ್ದೆ, ಆದ್ರೆ ಒಂದು ಸ್ವಲ್ಪ ಆ ಕಡೆ ಹೋಗೋದ್ರಿಂದ ವಿಡಿಯೋನ ಮಾಡ್ಲಿಕ್ಕಾಗಲಿಲ್ಲ. ನೋಡಿ ಫ್ರೆಂಡ್ಸ, ಈಗ ನನ್ನ ಸೊಸಿ ಸ್ಕೂಲಿಗೆ ಹೊಂಟಾಳ. ಈಗ ಮೋರಟಿಗೆ ಕಲ್ಪವೃಕ್ಷ ಸ್ಕೂಲ್ನಾಗ ಕಲಿತಾಳ್ರಿ.
ಈಗ ಬಿಟ್ಟಿನಿ ಸಿಂದಗಿ.
ಈಗ ಹೊಂಟಾಳ್ರಿ ಆಕಿ. ಬಾಯ್ ಮಾಡು.
ಭಾಳ ಜೋರದ.
ಮತ್ತೆ ಯಾವಾಗ ಮಾ ಸಿಗ್ತಾಳ ಗೊತ್ತಿಲ್ಲ ರೀ.
ಹಾಂ,
ನಾನು ಕೂಡ ನಮ್ಮ ತೋಟಕ್ಕೆ ಹೋಗ್ತೀನಿ ಇವತ್ತು.
ಮತ್ತೆ ಮುಂಜಾನೆ ಬರೋದಾಗಲ್ಲ, ಹೋಗಬೇಡ, ಬಂದ್ಬಿಡ್ತೀನಿ ಈಗ.
ಬಲಗೈಲೆ ಬಾಯ್ ಮಾಡು.
ಮಳೆ ಬಂದ್ರೆ ಎಲ್ಲ ನಿಂದಿರ್ತೀವಿ ಗಾಡಿಗೆ.
ನೋಡಿ ಆಕಿನೂ ಕೂಡ ತನ್ನ ಎಲ್ಲ ಲಗೇಜ್ನ ತಗೊಂಡು ಈಗ ಮೋರಟಿಗೆ ಸ್ಕೂಲಿಗೆ ಹೋಗ್ಲಕ್ಕ ಅಂದ್ರೆ ಹಾಸ್ಟೆಲ್ ಇರ್ತಾಳೆ ಫ್ರೆಂಡ್ಸ್ ಆಕಿನೂ. ಅದ್ರ ಸಲುವಾಗಿ ಇಷ್ಟು ದಿನ ಹೋಗಿರ್ಲಿಲ್ಲ ರೀ, ಗಂಡು ಹುಡುಗರು ಹೋಗ್ಯಾವ. ಈಗ ಆಕಿನೂ ಕೂಡ ಅಲ್ಲಿ ನಮ್ಮದು ರಿಲೇಷನ್ ಆಗ್ಬೇಕು, ಅವರು ಕೂಡ ಕೂತಿದ್ರು, ಅವರಿಗೆ ಹೋಗಿ ಹೋಗಿ ಬರ್ತೀನಿ ಅಂಥೇಳಿ. ನೋಡಿರಿ ಈ ಥರ ಅದ ನೋಡ್ರಿ ಅಡವ್ಯಾಗ ಜೀವನ. ಯಾಕಂದ್ರೆ ಊರಲ್ಲಿದ್ರೆ ಆಟೋ ಟಮ್ ಟಮ್ ಈ ರೀತಿ ಸಿಗ್ತವೆ. ಈಗ ಅಡವ್ಯಾಗಿರೋದ್ರಿಂದ ಮನೆಯ ಗಾಡಿನ ತೊಗೊಂಡು ಸೈಕಲ್ ಮೋಟ್ರ್ ಮ್ಯಾಗ ಎಷ್ಟೇ ಇರಲಿ ಈ ರೀತಿ ಲಗೇಜ್ನ ತೊಗೊಂಡು ಹೋಗ್ಬೇಕು ನೋಡಿರಿ ಫ್ರೆಂಡ್ಸ. ನೋಡಿ ಈಗ ಅತ್ತಿ ಕೂಡ ತಮ್ಮ ತೋಟಕ್ಕೆ ಹೋಗ್ಲಿಕ್ಕೆ ರೆಡಿ ಆಗ್ಲಕತ್ತಾಳ್ರಿ. ಅದ್ರ ಸಲುವಾಗಿ ನಮ್ಮ ವೈನಿ ಅತ್ತಿಗೆ ಹಳದಿ ಕುಂಕುಮ ನೋಡ್ರಿ. ಪ್ರತಿಯೊಬ್ಬ ಹೆಣ್ಮಕ್ಳು ಯಾರೇ ಮನೆಗೆ ಬರಲಿ ಅಥವಾ ಹೆಣ್ಮಕ್ಳು ಇರಲಿ, ಅವರಿಗೆ ಹೋಗೋ ಟೈಮಲ್ಲಿ ಈ ರೀತಿ ಮಾಡೋದು ಹಳ್ಳಿ ಕಡೆ ಅಥವಾ ಎಲ್ಲ ಕಡೆ ಸಂಪ್ರದಾಯ ಅದ ರೀ ಫ್ರೆಂಡ್ಸ್. ಅತ್ತಿ ಕೂಡ ವೈನಿ ಹಳದಿ ಕುಂಕುಮನ ಹಚ್ಚಿ ಹಾಗೆ ಸೀರೆ ಬ್ಲೌಸು ಈ ರೀತಿ ಟಪ್ಗೆ ಟಾವೆಲ್ನ ಮಾಡ್ತಾ ಇದ್ದಾರೆ ನೋಡಿ. ಹದಿನೈದು ದಿವಸಗಳಾಯ್ತು ರೀ ಅತ್ತೆ ಕೂಡ ಬಂದು, ಹಾಗೆ ನಾನು ಕೂಡ ಬಂದು ಹದಿನೈದು ದಿವಸ ಆಯ್ತು. ಇವಿಷ್ಟು ಜನ ಒಂದೇ ದಿನಾನೇ ಮನೆ ಖಾಲಿ ಆಗುತ್ತೆ, ಎಲ್ಲರೂ ಹೋದ್ರಂದ್ರೆ ನಮ್ಗೆ ಮನೆ ಬಣ ಬಣ ಅಂತ ಅಂತ ಈ ರೀತಿ ಮಾತಾಡ್ಲಕತ್ತಿದ್ರು ವೈನಿ ಹಾಗೆ ದೊಡ್ಡಮ್ಮ. ನೋಡ್ರಿ ಅತ್ತಿಗೂ ಕೂಡ ಸೀರೆ ಟಪ್ಗೆ ಟಾವೆಲ್ನ ಮಾಡಿ ವೈನಿ ಕೂಡ ನಮಸ್ಕಾರ ಮಾಡ್ಲಕತ್ತಾಳೆ. ಯಾಕಂದ್ರೆ ಈ ಮನೆ ಹೆಣ್ಮಗಳು ರೀ ಅತ್ತಿ. ನಮ್ಮ ಕಡೆ ಈ ರೀತಿ ಮನೆಗೆ ಯಾರೇ ಬರಲಿ ಈ ರೀತಿ ಮಾಡೋ ಸಂಪ್ರದಾಯ ಅದ ರೀ. ಎಲ್ಲ ಕಡೆ ಅದೇ ರೀತಿ ಅದಂತ ಅನ್ಕೋತೀನಿ. ಹಿರಿಯರು ಅಂದ ಕೂಡಲೇ ಎಲ್ಲರೂ ನಮಸ್ಕಾರ ಮಾಡಬೇಕು. ಹಾಗೆ ಅತ್ತೆ ಕೂಡ ಅದಾರಿ ಅವರು. ಅತ್ತಿ ತೋಟದಿಂದ ಅತ್ತಿ ಕರೀಲಕ್ಕ ಗಾಡಿ ಬಂದಿದ್ರೆ ಅವರು ಕೂಡ ಹೊಂಟಾರ. ಹಾಗೆ ನಮ್ಮ ದೊಡ್ಡಮ್ಮ ಕೂಡ ಅವ್ರ ತೋಟದಾಗ ಸ್ವಲ್ಪ ಕೆಲಸ ಅದಂತೇಳಿ ಅವರು ಕೂಡ ಅವ್ರ ತೋಟಕ್ಕೆ ಹೋಗಿ ಬರ್ತೀನಂತ ಹೋದ್ರಿ. ಹಾಗೆ ನಮ್ಮ ಗಾಡಿ ಕೂಡ ಕಾಣಿಸ್ತಾ ಇದೆ ಫ್ರೆಂಡ್ಸ್. ನಮ್ಮ ಮಾಮಾರು ಕೂಡ ಬಂದಾರ ನೋಡಿ ಫ್ರೆಂಡ್ಸ. ವಿಡಿಯೋ ಮಾಡೋರು ಯಾರೂ ಇಲ್ಲ, ನಾನು ನಾನೇ ವಿಡಿಯೋ ಮಾಡ್ಕೋತೀನಿ. ನನಗೂ ಕೂಡ ನಾನು ಕೂಡ ಈಗ ಹೋಗ್ತೀನಿ ರೀ ನಮ್ಮ ತೋಟಕ್ಕೆ.
ವೈನಿ ಅರ್ಶಿನ ಕುಂಕುಮ ಹಚ್ಲಾತ.
ಟೈಮ್ ನೋಡ್ರಿ ಐದು ಗಂಟೆ ಮೇಗಾಗಿದೆ. ಈಗ ಮಾಮಾರು ಬಂದಾರೆ ಗಾಡಿ ತೊಗೊಂಡೆ ಕರೀಲಕ್ಕ ಪೊಲೀಸ್ ಮಾರು ಬಂದಾರೆ. ಈಗ ನಾನು ನಮ್ಮ ಅಣ್ಣನ ತೋಟದಿಂದ ನಮ್ಮ ತೋಟದ ಜರ್ನಿ ಸ್ಟಾರ್ಟ್ ಆಗಿದೆ ನೋಡಿರಿ ಫ್ರೆಂಡ್ಸ್. ನಮ್ಮ ತೋಟಕ್ಕೆ ಹೋಗಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದೇ ರೀತಿ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ ಫ್ರೆಂಡ್ಸ್, ಈಗ ನಮ್ಮ ತೋಟಕ್ಕೆ ಹೋಗ್ತಾಯಿದ್ದೀನಿ.
Como que para preparar todo lo demás y poder ir a pedir
ನೋಡಿ ಫ್ರೆಂಡ್ಸ್, ಎರಡು ವರ್ಷ ಮೇಲ್ಪಟ್ಟಾಯಿತು ಈ ತೋಟಕ್ಕೆ ಬಂದು. ಯಾಕಂದ್ರೆ ಇದು ಮನೆ ಇರೋ ತೋಟನೇ ಬೇರೆ ರೀ, ಇದು ಊರು ಮುಂದೆ ಅದ ರೀ ಫ್ರೆಂಡ್ಸ್. ಈ ಹೊಲಕ್ಕೆ ಬಂದು ನಾನು ಎರಡು ವರ್ಷಕ್ಕಿಂತ ಜಾಸ್ತಿ ಆಗಿದೆ ರೀ. ಈಗ ಹೊಲ ನೋಡಿದ್ರೆ ಏನೋ ಒಂಥರ ಮನಸ್ಸಿಗೆ ಖುಷಿ ಆಗ್ತಾಯಿದೆ. ಯಾಕಂದ್ರೆ ಈ ಜಾಗದಲ್ಲಿ ತಿರುಗಾಡಿ, ಈ ಜಾಗದಲ್ಲಿ ಕೆಲಸ ಮಾಡಿ, ಈ ಗುಡಿಸ್ಲಲ್ಲಿ ಕೂತು ಊಟ ಮಾಡಿ, ಈ ಗುಡಿಸ್ಲಲ್ಲಿ ನಮ್ಮ ಎಲ್ಲ ಸಾಮಾನುಗಳನ್ನ ಈ ರೀತಿ ಹೋಗೋ ಟೈಮ್ದಾಗ ಇಟ್ಕೊಂಡು ತೊಗೊಂಡು ಅರ್ಜೆಂಟಲ್ಲಿ ಹೋಗ್ತಾ ಇದ್ದೀರಿ, ಅದೆಲ್ಲ ನೆನಪಾಗ್ತಾ ಇದೆ ರೀ ಫ್ರೆಂಡ್ಸ್. ಎರಡು ವರ್ಷ ಆಯಿತು ನಾನು ಈ ತೋಟಕ್ಕೆ ಬಂದು, ಮತ್ತು ಇದೇ ಫಸ್ಟ್ ಬರೋದು ನೋಡಿ ಫ್ರೆಂಡ್ಸ. ಈಗ ಹುಡುಗರು ಸಾಲಿ ಹುಡುಗರು ಕೂಡ ಈ ಕಡೆ ಬಂದವ್ರಂದ್ರೆ ಊರಿಗೆ ತುಂಬಾ ಸಮೀಪ ಅದ ರೀ ಈ ತೋಟ. ಸಾಲಿ ಬಿಟ್ಟು ಕೊಡ್ತು ಅಂದ್ರೆ ಬಿಟ್ಟು ಕೂಡ್ಲೇ ಸಾರಿ ಬಿಟ್ಟು ಕೂಡ್ಲೇ ಹುಡುಗರು ಈ ತೋಟದಾಗ ಕೆಲಸ ಮಾಡ್ತಿದ್ರು. ಅಂದ್ರೆ ನಮ್ಮ ತಂಗಿ ನಮ್ಮ ಅತ್ತೆಗಳು ಈ ತೋಟಕ್ಕೆ ಬಂದಿದ್ರು ಅಂದ್ರೆ ಅವರು ಕೂಡ ಈ ತೋಟದಾಗ ಬಂದು ಮತ್ತು ಆ ತೋಟಕ್ಕೆ ಅವ್ರ ಜೊತೆನೇ ರಿಟರ್ನ್ ಬರ್ತಾರೆ ನೋಡಿ ಫ್ರೆಂಡ್ಸ. ಈ ರೀತಿ ಐತಿ. ನಮ್ಮ ಮಾಮರು ಕೂಡ ಈ ಕಡೆಗೆ ಬಂದಿರಂತೆ, ಅವ್ರಿಗೆ ಒಂದು ಸ್ವಲ್ಪ ಗದರ್ಸ್ಲಕತ್ತಿದ್ರು ಅಂದ್ರೆ ಮಳೆ ಅದು ಬತ್ತಪ್ಪ ಅಂದ್ರೆ ಹೋಗೋ ಟೈಮ್ದಾಗ ಹೈರಾಣ ಆಗುತ್ತೆ, ಮೊದಲೇ ಆ ಕಡೆ ಹೋಗ್ಬೇಕಿಲ್ಲಂತೆ ಕೇಳಕತ್ತಿದ್ರಿ ಫ್ರೆಂಡ್ಸ.
ನೋಡಿ, ನಮ್ಮ ಮಾಮಾರು ಕೂಡ ಎರಡು ಟೈಮ ಈ ರೀತಿ ಸಾಯಂಕಾಲ ಒಂದು ಟೈಮ, ಬೆಳಗ್ಗೆ ಒಂದು ಟೈಮ ಪೂರ್ತಿ ಹೊಲನ ರೌಂಡ್ ಹಾಕಿ ಸುತ್ತ ಹಾಕಿ ಯಾರು ಏನು ಕೆಲಸ ಮಾಡ್ಲಕತ್ತಾರ ಏನಿಲ್ಲ ಅಂತ ಎಲ್ಲ ಕಡೆ ನೋಡಿ ಎಲ್ಲ ಕಡೆ ವಿಚಾರಿಸಿ ನೋಡ್ರಿ. ಈ ರೀತಿ ಅದ ನಮ್ಮ ತೋಟದ ಮನೆ ಹಾಗೆ ನಮ್ಮ ಮನೆ ತೋಟದ ಮನೆ ಅಲ್ರಿ ಫ್ರೆಂಡ್ಸ. ಇದು ಊರ ಮುಂದಿನ ಹೊಲ ಅದ ರೀ. ಊರಿಗೆ ತುಂಬಾ ಸಮೀಪ ಅದ. ಈ ಹೊಲದಿಂದ ಆ ಹೊಲಕ್ಕೆ ಹೋಗ್ಬೇಕಾದ್ರೆ ಸ್ವಲ್ಪ ಜಾಸ್ತಿನೇ ದೂರ ಆಗುತ್ತೆ. ಅದ್ರ ಸಲುವಾಗಿ ಮಾಮಾರು ಕೂಡ ಟೈಮ್ ಕೂಡ ಜಾಸ್ತಿ ಆಗ್ಯದಮ್ಮ, ಈಗ ನಿಮ್ಮ ಅತ್ತೆಗಳಿಗೂ ಹಾಗೆ ನಿಮ್ಮ ತಂಗಿ ಕೂಡ ಕರ್ಕೊಂಡು ಹೋಗಮ್ಮಿದೆ ಗಾಡಿ ಒಳಗೆ ಅಂಥೇಳಿ ನಮ್ಮ ಅಣ್ಣನ ತೋಟದಿಂದ ಡೈರೆಕ್ಟ ನಮ್ಮ ಊರ ಮುಂದಿನ ಹೊಲಕ್ಕೆ ಬಂದೇವ್ರಿ ಫ್ರೆಂಡ್ಸ. ಇದು ಏನು ಕಾಣಿಸ್ತಾ ಇದಲ್ರಿ ಫ್ರೆಂಡ್ಸ, ಇದ್ರೊಳಗೆ ತಗೋ ತೊಗರಿ ಬಿತ್ತ್ಯಾರಂತ್ರಿ. ಹಾಗೆ ಇಲ್ಲಿ ನೋಡ್ರಿ, ನಮ್ಮ ಅತ್ತೆ ಕೂಡ ಸದಿ ತೆಗಿಲಕತ್ತಾರೆ ಫ್ರೆಂಡ್ಸ. ನಾವು ಮಾಡೋ ಕೆಲಸನ ಅವ್ರು ಮಾಡ್ಲಕತ್ತಾರ, ಏನೂ ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಹೀಗದ ನೋಡ್ರಿ. ಅವರು ಆ ಕೆಲಸ ಮಾಡ್ತಾರೆ, ನಮ್ಮ ಹಣೆ ಬರ ಈ ರೀತಿ ಅದ, ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಆದರೂ ಕೂಡ ನಮ್ಮದು ಜಾಯಿಂಟ್ ಫ್ಯಾಮ್ಲಿ, ಎಲ್ಲರೂ ಕೂಡ ಒಂದೇ ಮನೆಯಲ್ಲಿ ಒಂದೇ ರೀತಿ ಎಲ್ಲರೂ ಒಂದೊಂದು ಕೆಲಸನ ಮಾಡಿಕೊಂಡು ನೋಡ್ರಿ. ಈಗ ಒಳಗೆ ನಿಂಬೆ ಗಿಡದಿಂದ ಸದಿ ತೆಗೆದು ನಮ್ಮ ತಂಗಿ ಹಾಗೆ ನಮ್ಮ ಅತ್ತೆಗಳು ಕೂಡ ಬಂದರು ಫ್ರೆಂಡ್ಸ್. ಯಾಕಂದ್ರೆ ಟೈಮ್ ಆಗ್ಯದ, ಈಗ ಎಷ್ಟೋ ಜನ ಹೋಗಮ್ಮು, ಆ ಹೊಲಕ್ಕೆ ಹೋಗೋದ್ರೆ ನಸಕ್ಕೆ ಅಂದರೆ ಕತ್ಲಾಗುತ್ತೆ ಅಂಥೇಳಿ ಮಾಮಾರು ಕೂಡ ನಿಂತಾರಿ. ಈಗ ಇಷ್ಟು ಜನ ಕೂಡಿ ಆ ಹೊಲಕ್ಕೆ ಹೋಗ್ತಾ ಇದೀವಿ ನೋಡಿರಿ ಫ್ರೆಂಡ್ಸ್. ಯಾಕಂದ್ರೆ ಗಾಡಿನೇ ಬಂದದ, ಮತ್ತೆ ಯಾಕೆ ನಡ್ಕೋತ ಹೋಗ್ತೀರಾ, ಇಷ್ಟು ಜನ ಹೋಗೋಣ ಅಂಥೇಳಿ ಹೋಗ್ತಾ ಇದೀವಿ ನೋಡಿ ಫ್ರೆಂಡ್ಸ. ನೋಡ್ರಿ, ಗಾಡಿ ತೊಗೊಂಡು ಹೋಗ್ತಾ ಇದೀವಿ ತೋಟಕ್ಕೆ. ಒಳಗಡೆ ಲೈಟ್ ಹಚ್ಚಿಲ್ರಿ ಫ್ರೆಂಡ್ಸ್, ಏನೂ ಕಾಣಿಸ್ತಾ ಇಲ್ಲ. ಹುಡುಗರು ಕೂಡ ಗಾಡಿ ಒಳಗೆ ಅದಾರ, ಅವರು ಕೂಡ ಸ್ಕೂಲಿಂದ ಬಂದು ಇದೇ ಹೊಲಕ್ಕೆ ಬಂದಿದ್ದಾರೆ ಡೈರೆಕ್ಟ. ನೋಡ್ರಿ, ಎದುರಿಗೆ ನಮ್ಮ ಮಾಮಾರು ಕೂಡ ಭೇಟಿ ಆದ್ರು. ಅವರು ಕೂಡ ಇನ್ನೊಂದು ಸ್ವಲ್ಪ ಈ ಹೊಲ್ದನ್ ಕೆಲಸ ಅದ, ನೀವು ಹೋಗ್ರಿ ನಾ ಬರ್ತೀನಿ ಅಂತೇಳಿ ಅವರು ಕೂಡ ಮಾಮಾರು ಹೋದ್ರಿ ಫ್ರೆಂಡ್ಸ. ನೋಡ್ರಿ, ಈಗ ಊರಿನ ಊರನ್ ತೋಟದಿಂದ ನಮ್ಮ ತೋಟದ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ತೋಟದ ಮನೆಗೆ ಎಂಟ್ರಿ ಆಯ್ತು ನೋಡ್ರಿ ಫ್ರೆಂಡ್ಸ. ಲೈಟು ಯಾಕೋ ಡಿಮ್ ಅನ್ನಿಸ್ತಾ ಇದ್ದೀವಿ, ಅದಕ್ಕೆ ಏನೂ ಸರಿಯಾಗಿ ಕಾಣಿಸ್ತಾ ಇಲ್ಲ ನೋಡಿ ಫ್ರೆಂಡ್ಸ. ಇವತ್ತಿನ ಲಾಗು ಯಾವ ರೀತಿ ಇತ್ತು ಅಂತೇಳಿ ನಮ್ಮ ಅಣ್ಣನ ತೋಟದಿಂದ ನಮ್ಮ ತೋಟ ಹಾಗೆ ನಮ್ಮ ಊರ ಮುಂದಿಂದ ಇನ್ನೊಂದು ತೋಟ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಮ್ಮ ನಿಂಬೆ ಗಿಡ ಹಾಗೆ ನಮ್ಮ ಕಬ್ಬು, ನಮ್ಮ ತೋಟ ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ನಮ್ಮ ತೋಟದ ಮನೆ ಎಂಟ್ರಿ ನೋಡಿ ಫ್ರೆಂಡ್ಸ್, ಇದು ನಮ್ಮ ಮಾಮಾರು ಕೂಡ ನಿಂತಾರೆ ಅಲ್ಲಿ. ಇವತ್ತಿನ ಲಾಗು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.